ಪೂಜೆಗೆ ಬಳಸುವಂಥ ಕರ್ಪೂರ ತಗೊಳ್ಳಿ. ಟಿಶ್ಯೂ ಪೇಪರ್ ಮೇಲೆ ಈ ಕರ್ಪೂರದ ಒಂದು ಹಲೆ ಪೌಡರನ್ನು ಹಾಕ್ಕೊಂಡು ನೋಡಿ, ಈ ಥರ ಹೇಗೆ ವಿಡಿಯೋದಲ್ಲಿ ತೋರಿಸ್ತಾ ಇದೆ ಅದೇ ರೀತಿಯಾಗಿ ನೀವು ಈ ಥರ ಸುತ್ಕೊಂಬಿಡಿ. ಈ ಥರ ರೋಲ್ ರೀತಿ ಸುತ್ತಕೊಂಡು ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಂಡು ನೋಡಿ, ಈ ಥರ ಒಂದು ಕಡ್ಡಿಯಿಂದ ಇದನ್ನು ಚುಚ್ಚಿಕೊಂಡ್ಬಿಡಿ ನೀಟಾಗಿ. ಅದರದ್ದು ಘಾಟೆಲ್ಲ ಬರಬೇಕು ಹೊರಗಡೆ, ಆ ರೀತಿ ಇದನ್ನು ಹೋಲ್ ಮಾಡ್ಕೊಂಬಿಡಿ. ನಾನು ಒಂದೆರಡು ಮಾಡ್ಕೊಂಡಿದ್ದೀನಿ ನೋಡಿ. ಇದೇ ರೀತಿ ಇನ್ನೊಂದೆರಡು ಕರ್ಪೂರಗಳನ್ನು ಹಾಕಿ ಇದನ್ನು ಕೂಡ ಇದೇ ಥರ ರೋಲ್ ಮಾಡಿ ರಬ್ಬರ್ ಬ್ಯಾಂಡ್ ಹಾಕ್ಕೊಂಡಿದ್ದೀನಿ. ಬೆಡ್ ಹತ್ರ ದಿಂಬಿನ ಒಳಗಡೆ ಇದನ್ನು ಇಟ್ಟರೆ ಇದೇ ಥರ ವಾರದಲ್ಲಿ ಒಮ್ಮೆ ನೀವು ಇದನ್ನು ಚೇಂಜ್ ಮಾಡ್ತಾ ಹೋಗಿ, ಒಂದು ಒಳ್ಳೆ ಸ್ಮೆಲ್ ಆಗುತ್ತೆ. ಇನ್ನೊಂದು ಪೀಸನ್ನ ನೋಡಿ, ಇಲ್ಲಿ ನೀರು ಸಿಂಕ್ ಕೆಳಗಡೆ ನೀರು ಹೋಗೋ ಜಾಗದಲ್ಲಿ ಇಲ್ಲೊಂದು ಪೀಸ್ ಹಾಕ್ಕೊಂಬಿಡಿ. ಸಣ್ಣ ಸಣ್ಣ ಜಿರ್ಲೆಗಳು ಇರುವೆಗಳು ಹೋಗುವಂಥ ಜಾಗದಲ್ಲಿ ಇದನ್ನು ಇಟ್ಟರೆ ಇದರ ಸ್ಮೆಲ್ಗೂ ಕೂಡ ಜಿರ್ಲೆ ಇರುವೆಗಳು ಕಡಿಮೆ ಆಗುತ್ತೆ. ಹಾಲಲ್ಲಿರುವ ದಿವಾನ್ ಹಾಗೆ ಸೋಫಾ ಸೆಟ್ ಆಗಿರ್ಬೋದು.